ಇನ್ನು ಕನ್ಯಾ ರಾಶಿ ಗುರುಗಳೇ, ಕನ್ಯಾ ರಾಶಿಯ ಫಲಾನುಫಲ ಹೇಗಿದೆ?
ಕನ್ಯಾ ರಾಶಿಯವರಿಗೆ ಸಮಸ್ಯೆಗಳು ಸಣ್ಣ ಪುಟ್ಟದ್ದು ಬಂದರೂ ಕೂಡ ಭಾಗ್ಯದಲ್ಲಿರತಕ್ಕಂಥ ಗುರು ಎಲ್ಲ ಸಮಸ್ಯೆಗಳನ್ನು ದೂರ ಮಾಡಿ ಯಶಸ್ಸನ್ನು ಕೊಡೋದರಲ್ಲಿ ಅನುಮಾನ ಇಲ್ಲ. ಕನ್ಯಾ ರಾಶಿಯವರಿಗೆ ವಿದ್ಯಾರ್ಥಿಗಳಿಗೆ ಬಹಳ ಉತ್ತಮವಾದ ವರ್ಷ ಇದಾಗಿರುತ್ತೆ. ಅವ್ರು ಬಯಸಿದಂಥ ಕ್ಷೇತ್ರದಲ್ಲಿ, ಬಯಸಿದಂಥ ಕಾಲೇಜಿನಲ್ಲಿ ಸೀಟ್ ಸಿಗತ್ತೆ. ಬಯಸಿದಂಥ ಊರಿಗೆ ಹೋಗಿ ಅಲ್ಲಿ ಅಧ್ಯಯನ ಮಾಡೋದಕ್ಕೆ, ಬಯಸಿದಂಥ ದೇಶ ಊರಿಗೆ ಹೋಗಿ ಅಧ್ಯಯನ ಮಾಡೋದಕ್ಕಾಗತ್ತೆ. ಮತ್ತು ಅವರ ವಿದ್ಯಾಭ್ಯಾಸದಲ್ಲಿದ್ದಂಥ ಸಮಸ್ಯೆಗಳೆಲ್ಲ ದೂರವಾಗಿ ಅತ್ಯಂತ ನೆಮ್ಮದಿಯಾಗಿ ವಿದ್ಯಾಭ್ಯಾಸ ಮಾಡ್ತಕ್ಕಂಥದ್ದು. ಅದರಲ್ಲೂ ಉನ್ನತ ಶಿಕ್ಷಣ, ಮಾಸ್ಟರ್ಸು ಅಥವಾ PhD ಮಾಡ್ತಕ್ಕಂಥವರಿಗೆ ಬಹಳ ಶ್ರೇಯಸ್ಸು ಸಿಗ್ತಕ್ಕಂಥ, ಯಶಸ್ಸು ಸಿಗ್ತಕ್ಕಂಥ ವರ್ಷ ಇದಾಗಿರುತ್ತೆ. ರೈತ ಸಮುದಾಯ, ಕನ್ಯಾ ರಾಶಿ ರೈತರು ಹೇರಳವಾಗಿ ಧನವನ್ನು ಕಾಣತಕ್ಕಂಥ ಮತ್ತು ಹೊಸದಾಗಿ ಭೂಮಿಯನ್ನು ಖರೀದಿ ಮಾಡ್ತಕ್ಕಂಥ, ಹೊಸ ವಾಹನವನ್ನು ಖರೀದಿ ಮಾಡ್ತಕ್ಕಂಥ ಒಂದು ಅವಕಾಶ ಇದಾಗಿರುತ್ತೆ. ಬಹಳ ವರ್ಷಗಳಿಂದ ಇದ್ದಂಥ ಕೇಸ್ಗಳೆಲ್ಲ ಕೋರ್ಟ್ನಲ್ಲಿ ಆಸ್ತಿಗೆ ಸಂಬಂಧಪಟ್ಟ ವ್ಯಾಜ್ಯ ಅಥವಾ ಬೇರೆ ರೀತಿಯ ವ್ಯಾಜ್ಯಗಳು ದೂರವಾಗಿ ಇನ್ನೊಂದಿಷ್ಟು ನೆಮ್ಮದಿ ಮತ್ತು ತೃಪ್ತಿಕರವಾದ ಜೀವನ ತಮ್ಮದಾಗತ್ತೆ.
ಇನ್ನು ಕನ್ಯಾ ರಾಶಿಯವರು ಯಾವ ದೇವರ ಮೊರೆ ಹೋಗಬೇಕು ಅಥವಾ ಏನೆಲ್ಲ ಪರಿಹಾರಗಳನ್ನು ಮಾಡ್ಕೊಳ್ಬೇಕು ಅಂತ ಹೇಳ್ತೀರಾ?
ಕನ್ಯಾ ರಾಶಿಯವರಿಗೆ ಮಹಾಗಣಪತಿಯ ಆರಾಧನೆ. ಮಹಾಗಣಪತಿಗೆ ಯೋ ದೂರ್ವಾಂ ಕುರೈರಜತಿ, ದೂರ್ವೆ ಅಂತಕ್ಕಂಥ ಗರಿಕೆ ಹುಲ್ಲಿನಿಂದ ವಾರಕ್ಕೊಂದ್ಸಾರಿ ಏನಾದರೂ ಅರ್ಚನೆ ಮಾಡಿಸ್ತಕ್ಕಂಥದ್ದು ಮತ್ತು ರಕ್ತಚಂದನ ದಾನ ಕೊಡ್ತಕ್ಕಂಥದ್ದು. ಗಂಧದಲ್ಲಿ ಕೆಂಪು ಗಂಧ ಅದನ್ನು ಯಾರ ದೇವಸ್ಥಾನಗಳಿಗೆ ದಾನ ಕೊಡ್ತಕ್ಕಂಥದ್ದು. ಆದಷ್ಟು ಮಾಡೋದ್ರಿಂದ ಅವರ ಸಮಸ್ಯೆಗಳು ದೂರವಾಗತ್ತಮ್ಮ.